ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಈ ದಿನ kalika chetarike ಯ ಸರಣಿಯಲ್ಲಿ 8ನೇ ತರಗತಿಯ ಕೋರ್ ವಿಷಯ ವಿಜ್ಞಾನದಲ್ಲಿ ಕಲಿಕಾಂಶ 3 ಇದೆ. ಸಂಶ್ಲೇಷಿತ ಎಳೆಗಳು ಮತ್ತು ಪ್ಲಾಸ್ಟಿಕ್ ಅಂತಕ್ಕಂಥ ಈ ಒಂದು ಕಲಿಕಾಂಶದಲ್ಲಿ ಕಲಿಕಾ ಫಲ 1ರ kalika haale 1 ಅದರ ಒಂದು ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೆಗಳ ವಿಡಿಯೋಗಳನ್ನು ಉತ್ತರದ ಮೂಲಕ ತಂದಿದ್ದೀನಿ. ತಾವು ಹೊಸಬರಾಗಿದ್ದರೆ ದಯಮಾಡಿ ಚಾನಲನ್ನು subscribe ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಇದರ ಮೊದಲಿನ ವಿಡಿಯೋಗಳನ್ನು ನೋಡದೇ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಇದ್ದಾವೆ, ಅದನ್ನು ಒತ್ತಿ ತಾವುಗಳು ನೋಡ್ಬೋದು. ಸೊ ಇದು ಮೂರನೇ ಪಾಠ ಇತ್ತು, ಸಂಶ್ಲೇಷಿತ ಎಳೆಗಳು ಮತ್ತು ಪ್ಲಾಸ್ಟಿಕ್ ಅಂತ ಪಾಠದಲ್ಲಿ ಕಲಿಕಾ ಫಲ 1 ಏನಿದೆ ಅಂತಂದ್ರೆ, ವಿವಿಧ ಬಟ್ಟೆ ತಯಾರಿಕೆಯ ವಿಧಾನ ಅಥವಾ ಕ್ರಮವನ್ನು ವಿವರಿಸ್ತಕ್ಕಂಥ ಕೌಶಲ ಸಾಮರ್ಥ್ಯವನ್ನು ನೀವುಗಳು ವಿದ್ಯಾರ್ಥಿಗಳೇ ಈ ಕಲಿಕಾ ಫಲದ ಮೂಲಕ ಗಳಿಸಿಕೊಳ್ತೀರಿ. kalika haale 1, ಚಟುವಟಿಕೆ 1. ನೀನು ಬಳಸುವ ನೋಡಿರುವ ವಿವಿಧ ನೂಲುಗಳಿಂದಾದ ಬಟ್ಟೆಗಳನ್ನು ಪಟ್ಟಿ ಮಾಡಬೇಕು. ಅವುಗಳು ಸಸ್ಯ ಮೂಲನೋ ಪ್ರಾಣಿ ಮೂಲನೋ ಅಂತ ತಿಳಿಸಿ ಕಾರಣಗಳನ್ನು ಕೊಡಬೇಕು ಅನ್ನೋದು ಚಟುವಟಿಕೆ 1ರಲ್ಲಿ ಕೊಟ್ಟಿದ್ದಾರೆ. ನೀನು ನೋಡಿರ್ತಕ್ಕಂಥದ್ದು ಅಥವಾ ಬಳಸ್ತಕ್ಕಂಥ ಬಟ್ಟೆಗಳನ್ನು ಪಟ್ಟಿ ಮಾಡಬೇಕು ಮತ್ತು ಆ ಬಟ್ಟೆಗಳ ನೂಲಿದೆಯಲ್ಲ ಅದು ಸಸ್ಯ ಮೂಲನೋ ಪ್ರಾಣಿ ಮೂಲನೋ ಅಂತ ಬರೆದು ಅದಕ್ಕೆ ಕಾರಣವನ್ನು ಕೊಡಬೇಕು. ಎಸ್, ಸೊ ಫಸ್ಟ್ ಇದೆ ಹತ್ತಿ ಬಟ್ಟೆ, ಅವ್ರು ಕೊಟ್ಟಿದ್ದಾರೆ. ಹತ್ತಿ ಬಟ್ಟೆ ಬಂದ್ಬಿಟ್ಟು ಅದು ಯಾವ ಮೂಲ ಇದೆ? ಎಸ್, ಸಸ್ಯ ಮೂಲ ಇದೆ. ನಾವು ಏನು ಉತ್ತರ ಕೊಡ್ಬೋದು? ಅದು ಹತ್ತಿ ಸಸ್ಯದ ಹೂವಿನಿಂದ ಏನು ಮಾಡಿದ್ದಾರೆ, ಅದನ್ನು ಪಡೆದಿದ್ದಾರೆ. ಯಾವುದು? ಹತ್ತಿ ಬಟ್ಟೆ. ಅದೇ ತರನಾಗಿ ಎರಡನೇದು ಬಂದ್ಬಿಟ್ಟು ರೇಷ್ಮೆ ಸೀರೆ ಇದೆ. ಈ ರೇಷ್ಮೆ ಸೀರೆಗಳು ಯಾವುದಪ್ಪ ಅಂತಂದ್ರೆ, ಎಸ್, ಇದು ಬಂದ್ಬಿಟ್ಟು ಪ್ರಾಣಿ ಮೂಲ. ಸೊ ಏಕೆ ಪ್ರಾಣಿ ಮೂಲ ಅಂತ ಹೇಳ್ಬೋದು ಅಂದ್ರೆ, ರೇಷ್ಮೆಗಳನ್ನು ನಾವು ಏನು ಮಾಡ್ತೀವಿ, ರೇಷ್ಮೆ ಹುಳುವಿನಿಂದ ಆ ನೂಲನ್ನು ಪಡೆಯುವ ಕಾರಣ ಆ ರೇಷ್ಮೆ ಏನಪ್ಪ ಅಂದ್ರೆ ಪ್ರಾಣಿ ಮೂಲ ಆಗಿದೆ. ಮೂರನೇದು ಎಸ್, ಉಣ್ಣೆ ಬಟ್ಟೆಗಳು. ಸೊ ಉಣ್ಣೆ ಸಿಗ್ತಕ್ಕಂಥದ್ದು ಪ್ರಾಣಿ ಮೂಲ. ಏಕೆಂದ್ರೆ ನಾವು ಮುಖ್ಯವಾಗಿ ಉಣ್ಣೆಯನ್ನು ಏನು ಮಾಡ್ತೀವಿ, ಕುರಿಗಳಿಂದ ಪಡಿತೀವಿ. ಸೊ ನಾಲ್ಕನೇದು ರೇಯಾನ್ ಅಂತಕ್ಕಂಥ ಒಂದು ಬಟ್ಟೆ, ಇದು ಸಸ್ಯ ಮೂಲ ಅಂತ ಹೇಳ್ತೀವಿ. ಏಕೆಂದ್ರೆ ಈ ರೇಯಾನನ್ನು ಏನು ಮಾಡ್ತಾರಪ್ಪ ಅಂದ್ರೆ ಮರದ ತಿರುಳಿನಿಂದ ಪಡೆದಿರ್ತಾರೆ. ವಿಶೇಷವಾಗಿರ್ತಕ್ಕಂಥ ನೈಲಾನ್ ಅಂತ ಇದೆ. ಸೊ ನೈಲಾನ್ ಇದು ಸಸ್ಯ ಮೂಲನೂ ಅಲ್ಲ, ಪ್ರಾಣಿ ಮೂಲನೂ ಅಲ್ಲ, ಕೃತಕವಾಗಿ ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ತಯಾರಿಸ್ತಾರೆ. ಆರನೇದು ಬಂದ್ಬಿಟ್ಟು ಗೋಣಿ ಚೀಲದ ಬಟ್ಟೆ ಇರುತ್ತಲ್ಲ ಅದು. ಆ ಗೋಣಿ ಚೀಲದ ಬಟ್ಟೆಗಳು ಯಾವ ಮೂಲಗಳು? ಎಸ್, ಗೋಣಿ ಚೀಲದ ನಾರು ಸಸ್ಯ ಮೂಲಗಳು. ಏಕೆಂದ್ರೆ ಅದನ್ನ ಮುಖ್ಯವಾಗಿ ಸೆಣಬಿನಿಂದ ಏನ್ ಮಾಡ್ತಾರಪ್ಪ ಅಂದ್ರೆ ಗೋಣಿ ಚೀಲಗಳನ್ನ ತಯಾರಿಸಿರ್ತಾರೆ.
ಸೊ ಅದಕ್ಕಾಗಿ ನಾವೇನು ಹೇಳ್ಬೋದು, ಗೋಣಿ ಚೀಲದ ಬಟ್ಟೆಯ ಒಂದು ನೂಲಿದೆಯಲ್ಲ, ಅದು ಸಸ್ಯ ಮೂಲ ಆಗಿದೆ ಅಂತ ಹೇಳ್ತೀವಿ. ಇಲ್ಲೊಂದು ಪ್ರಶ್ನೆ ಕೇಳಿದ್ದಾರೆ, ಸಸ್ಯ ಮೂಲ ಪ್ರಾಣಿ ಮೂಲ ಎಂದು ಹೇಗೆ ವಿಂಗಡಿಸಿದೆ ಅಂತ ಕೇಳಿದ್ದಾರೆ. ನೋಡಿ, ಯಾವುದು ಮರದ ತಿರುಳು ಅಥವಾ ಹತ್ತಿ ಎಳೆಗಳಿಂದ ಮಾಡಲ್ಪಟ್ಟ ಬಟ್ಟೆಗಳಿದಾವಲ್ಲ, ಅವು ಸಸ್ಯ ಮೂಲಗಳು ಆಗಿದ್ದಾವೆ. ಉದಾಹರಣೆಗಾಗಿ ಅವುಗಳನ್ನು ಬೀಜಗಳ ಮೂಲಕ, ಮರದ ತಿರುಳುಗಳ ಮೂಲಕ ನಾವೇನು ಮಾಡಿರ್ತೀವಿ, ಆ ಸಸ್ಯದ ಭಾಗಗಳಿಂದ ಪಡೆದಿರ್ತಕ್ಕಂಥದ್ದು ಸಸ್ಯ ಮೂಲ. ಯಾವವು ಅಂದರೆ ನಾವು ಪ್ರಾಣಿಗಳಿಂದ, ಉದಾಹರಣೆಗಾಗಿ ಉಣ್ಣೆ ಆಗಿರ್ಬೋದು ಕುರಿಗಳಿಂದ, ರೇಷ್ಮೆ ಅಂತಕ್ಕಂಥದ್ದು ರೇಷ್ಮೆ ಹುಳುಗಳಿಂದ. ಸೊ ಈ ತನ್ನಾಗಿರ್ತಕ್ಕಂಥ ಪಡಿತೀವಲ್ಲ, ಅವುಗಳು ಪ್ರಾಣಿ ಮೂಲದ ಅಂತ ನಾವೇನು ಮಾಡ್ಬೋದು ವಿದ್ಯಾರ್ಥಿಗಳೇ, ವರ್ಗೀಕರಣವನ್ನು ಮಾಡ್ಬೋದು. ಆ ನೂಲು ಯಾವ ಮೂಲದಿಂದ ಸಿಗತ್ತಲ್ಲ ಅದರ ಆಧಾರದ ಮೇಲೆ ಅದನ್ನು ನಾವುಗಳು ಸಸ್ಯ ಮೂಲ ಮತ್ತು ಪ್ರಾಣಿ ಮೂಲ ಅಂತ ವಿಂಗಡಣೆಯನ್ನ ಮಾಡ್ತೀವಿ. ಚಟುವಟಿಕೆ 2 ಏನಿದೆ? ಚಟುವಟಿಕೆ 2ರಲ್ಲಿ ಹತ್ತಿ ಬಟ್ಟೆ ತಯಾರಿಕೆಯ ಹಂತಗಳನ್ನು ತಮಗೆ ಬರಲಿಕ್ಕೆ ಹೇಳಿದ್ದಾರೆ. ಸೊ ಹತ್ತಿ ಬಟ್ಟೆಯನ್ನು ಎಷ್ಟು ಹಂತಗಳಲ್ಲಿ ತಯಾರಿಸ್ತೀವಿ, ಆ ತಯಾರಿಸ್ತಕ್ಕಂಥ ಹಂತಗಳನ್ನು ತಾವುಗಳು ಏನು ಮಾಡಬೇಕಿತ್ತು, ಬರಿಬೇಕಿತ್ತು. ಸೊ ಹತ್ತಿ ಬಟ್ಟೆ ತಯಾರಿಸಬೇಕಾದ್ರೆ ಮೊದಲನೇದು ಏನು ಮಾಡ್ತಾರಪ್ಪ ಅಂದ್ರೆ, ಆ ಹತ್ತಿಯ ಬೀಜಗಳಿರ್ತಾವಲ್ಲ, ಆ ಬೀಜಗಳನ್ನು ಹತ್ತಿಯಿಂದ ಬೇರ್ಪಡಿಕೆಯನ್ನ ಮಾಡ್ತಾರೆ. ಎರಡನೇದು, ಆ ಹತ್ತಿಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕ್ಲೀನಾಗಿ ಏನು ಮಾಡ್ತಾರೆ, ಸ್ವಚ್ಛವನ್ನು ಪಡಿಸ್ತಾರೆ. ಮೂರನೇದು, ನೂಲನ್ನು ತೆಗಿತಾರೆ. ತೆಗೆದಿರ್ತಕ್ಕಂಥ ನೂಲಿನ ಸಹಾಯದಿಂದ ನಾಲ್ಕನೇ ಹಂತದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ನೇಯ್ತಾರೆ. ಸೊ ಕಡೆಗೆ ಐದನೇ ಹಂತ ಏನು ಬರ್ತದಪ್ಪ ಅಂದ್ರೆ ಹೊಲೆಯುವುದು ಅಂತ ಒಂದು ಬರ್ತದೆ. ಬೀಜದಿಂದ ಹತ್ತಿಯನ್ನು ಬೇರ್ಪಡಿಸೋದು, ಹತ್ತಿಯ ಸ್ವಚ್ಛಗೊಳಿಸೋದು, ನೂಲು ತೆಗೆಯುವುದು, ನೇಯುವುದು, ಹೊಲಿಯುವುದು, ಇವು ಯಾವಪ್ಪ ಅಂದ್ರೆ ಹತ್ತಿ ಬಟ್ಟೆ ತಯಾರಿಕೆಯ ಹಂತಗಳು ಅಂತ ಬರ್ತದೆ. ಅದೇ ತನ್ನಾಗಿ ಇನ್ನೊಂದು ಕ್ವಶನ್ ಕೇಳಿದ್ರು, ಹತ್ತಿ ಬಟ್ಟೆ ತಯಾರಿಕೆಯ ಹಂತಗಳ ಆದ ನಂತರ ಎಸ್ ಉಣ್ಣೆ ಬಟ್ಟೆ ತಯಾರಿಕೆಯ ಹಂತಗಳನ್ನ ಬರೀರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಉಣ್ಣೆ ಬಟ್ಟೆ ತಯಾರಿಸಬೇಕಾದ್ರೆ ಮೊದಲನೇದು ಏನ್ ಬರುತ್ತಪ್ಪ ಅಂದ್ರೆ ಎಸ್ ಕತ್ತರಿಸೋದು. ಯಾಕಂದ್ರೆ ಉಣ್ಣೆ ಬಟ್ಟೆ ಉಣ್ಣೆ ಎಲ್ಲಿಂದ ಸಿಗತ್ತೆ? ಪ್ರಾಣಿಗಳ ತುಪ್ಪಳಗಳಿಂದಲ್ಲ, ಕುರಿಗಳಿಂದ. ಸೊ ಅದನ್ನ ಏನ್ ಮಾಡ್ತಾರೆ, ಫಸ್ಟ್ ಕತ್ತರಿಸ್ತಾರೆ. ಎರಡನೇದು, ಕತ್ತರಿಸ್ತಕ್ಕಂಥ ನೂಲನ್ನ ಎಳೆಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಉಜ್ಜಿ ಶುಭ್ರವನ್ನ ಗೊಳಿಸ್ತಾರೆ, ಸ್ವಚ್ಛ ಮಾಡ್ತಾರೆ. ಮೂರನೇದು ಎಸ್ ಅದನ್ನ ವಿಂಗಡಿಸ್ತಾರೆ, ಬೈಫರ್ಫಿಕೇಶನ್ ಅನ್ನ ಮಾಡ್ತಾರೆ. ನಾಲ್ಕು ಏನಾಗ್ತದಪ್ಪ ಅಂದ್ರೆ ಅಲ್ಲಿಂದ ಪುರುಳೆಗಳಂತಾರೆ ಅದನ್ನ, ಆ ಪುರುಳೆಗಳನ್ನ ಮತ್ತೆ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ವಚ್ಛಗೊಳಿಸ್ತಾರೆ. ಐದನೇದು, ಅವುಗಳನ್ನು ಸಹಿತ ಉಜ್ಜಿ ಶುಭ್ರಗೊಳಿಸ್ತಾರೆ. ಆರನೇದು ಹಂತ ಏನ್ ಮಾಡ್ತಾರಪ್ಪ ಅಂದ್ರ ಅವುಗಳಿಗೆ ಬಣ್ಣ ಕೊಡ್ತಾರೆ. ಕಡೆಗೆ ಏನ್ ಮಾಡ್ತಾರಪ್ಪ ಅಂದ್ರ ಸುತ್ತುವಿಕೆಯನ್ನ ಮಾಡ್ತಾರೆ. ಸೊ ಇಷ್ಟಿತ್ತು ಎಸ್ ಉಣ್ಣೆ ಬಟ್ಟೆ ತಯಾರಿಕೆಯ ಹಂತಗಳು: ಕತ್ತರಿಸೋದು, ಉಜ್ಜಿ ಶುಭ್ರಗೊಳಿಸೋದು, ವಿಂಗಡಿಸೋದು, ಪುರುಳೆಗಳನ್ನು ಸ್ವಚ್ಛ ಮಾಡೋದು, ಉಜ್ಜಿ ಶುಭ್ರಗೊಳಿಸೋದು, ಬಣ್ಣ ನೀಡೋದು ಮತ್ತು ಸುತ್ತುವುದು ಅಂತಕ್ಕಂಥದ್ದು ಉಣ್ಣೆ ಬಟ್ಟೆ ತಯಾರಿಕೆಯ 7 ಹಂತಗಳು ಆಗಿದ್ದಾವೆ.
ಇನ್ನು ಇಲ್ಲಿ ಒಂದು ಪ್ರಶ್ನೆ ಕೇಳಿದ್ರು ನಿಮಗೆ. ಎಸ್, ಏನು ಕೇಳಿದ್ದಾರೆ ನೋಡಿ. ಬಟ್ಟೆ ತಯಾರನ್ನ ಮಾಡಬೇಕಾದ್ರೆ ಈ ಎಲ್ಲ ಹಂತಗಳನ್ನು ಅಥವಾ ವಿಧಾನಗಳನ್ನು ನಿರ್ವಹಿಸಬೇಕೇ, ಏಕೆ ಅಂತ ಕೇಳಿದ್ದಾರೆ. ಸೊ ತಮಗೆ ಅವ್ರು ಕ್ವಶನ್ ಮಾಡಿದ್ದಾರೆ. ನಾವು ಬಟ್ಟೆಗಳನ್ನು ತಯಾರಿಸಬೇಕಾಗಿರ್ಬೋದು, ಅದು ಹತ್ತಿ ಬಟ್ಟೆ ಆಗಿರ್ಬೋದು ಅಥವಾ ಉಣ್ಣೆ ಬಟ್ಟೆಗಳನ್ನು ತಯಾರಿಸ್ಬೋದು. ಆ ತಯಾರಿಸಬೇಕಾದ್ರೆ ಆ ಮೇಲಿನ ಎಲ್ಲ ಹಂತಗಳನ್ನು ನಾವು ಪಾಲಿಸಬೇಕಾ, ಮಾಡಲೇಬೇಕಾ ಅಂತ ಕೇಳಿದ್ದಾರೆ. ಸೊ ಉತ್ತರ ಹೇಳೋದಾದ್ರೆ ವಿದ್ಯಾರ್ಥಿಗಳೇ, ಮಾಡಲೇಬೇಕು, ಹೌದು. ಏಕೆ ನೋಡಿ, ಸಸ್ಯ ಮತ್ತು ಪ್ರಾಣಿಗಳಿಂದ ಪಡೆದಿರ್ತಕ್ಕಂಥ ನೂಲು ಹೇಗಿರ್ತದ? ಕಚ್ಚಾ ಆಗಿರ್ತದ. ಅವುಗಳನ್ನು ನೇರವಾಗಿ ನಾವು ಬಟ್ಟೆಯಾಗಿ ಪರಿವರ್ತನೆ ಮಾಡಲಿಕ್ಕೆ ಬರೋದಿಲ್ಲ. ಆ ನೂಲು ಕಚ್ಚಾ ವಸ್ತು ಆಗಿರೋದ್ರಿಂದ ಅವುಗಳನ್ನು ಸ್ವಚ್ಛ ಮಾಡಬೇಕಾಗ್ತದ. ಆ ನೂಲನ್ನು ಎಳೆಗಳಾಗಿ ಮಾರ್ಪಾಡಾಗಬೇಕಾಗ್ತದ. ಕೆಲವೊಂದು ಸಲ ಅದಕ್ಕೆ ಅಗತ್ಯ ಬಿದ್ದಾಗ ಬಣ್ಣನ ಸಹಿತ ಕೊಡಬೇಕಾಗ್ತದ. ಲಾಸ್ಟಿಗೆ ಬಟ್ಟೆಗಳನ್ನಾಗಿ ಅದನ್ನು ಏನು ಮಾಡಬೇಕಾಗ್ತದ? ನೇಯ್ಬೇಕಾಗ್ತದ. ಈ ಎಲ್ಲ ಹಂತಗಳನ್ನು ಮಾಡೋ ಸಲುವಾಗಿ ನಾವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಆ ಒಂದು ಬಟ್ಟೆ ತಯಾರಿಕೆಯ ಹಂತಗಳನ್ನು, ವಿಧಾನಗಳನ್ನು ನಾವು ಚಾಚು ತಪ್ಪದೆ ಪಾಲಿಸಲೇಬೇಕು ಅಂತ ಹೇಳ್ಬೋದು. ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಸಸ್ಯ ಮತ್ತು ಪ್ರಾಣಿಗಳಿಂದ ಪಡೆದಿರ್ತಕ್ಕಂಥ ನೂಲು ಕಚ್ಚಾಗಿರ್ತದ, ನೇರವಾಗಿ ಬಟ್ಟೆಯಾಗಿ ಉಪಯೋಗಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಸ್ವಚ್ಛ ಮಾಡಬೇಕು, ಎಳೆಗಳನ್ನಾಗಿ ಮಾಡಬೇಕು, ಬಣ್ಣ ಕೊಡಬೇಕು, ಎಸ್ ಲಾಸ್ಟಿಗೆ ನೇಯ್ಬೇಕು. ಇವೆಲ್ಲ ಕೆಲಸ ಆಗಲೇಬೇಕಾಗಿರೋದನ್ನ ನಾವು ಏನು ಮಾಡಬೇಕಾಗ್ತದ? ಅವುಗಳ ತಯಾರಿಕೆಯ ಹಂತಗಳನ್ನು ನಾವು ಚಾಚು ತಪ್ಪದೆ ನಿರ್ವಹಿಸಲೇಬೇಕಾಗ್ತದೆ ಅಂತಕ್ಕಂಥದ್ದು ಇತ್ತು. kalika haale ಮುಗೀತು ವಿದ್ಯಾರ್ಥಿಗಳೇ. ಇಷ್ಟೇ ಇತ್ತು ಕಲಿಕಾಂಶ 3 ಸಂಶ್ಲೇಷಿತ ಎಳೆಗಳು ಮತ್ತು ಪ್ಲಾಸ್ಟಿಕ್ನಲ್ಲಿ. ಇವತ್ತು ಕಲಿಕಾ ಫಲ 1ರಲ್ಲಿ ವಿವಿಧ ರೀತಿಯ ಬಟ್ಟೆಗಳನ್ನು ತಯಾರಿಕೆಯ ಹಂತಗಳನ್ನು ತಾವೇನು ಮಾಡ್ತೀರಿ, ತಿಳಿದುಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಎರಡನೇ ಕಲಿಕಾ ಹಾಳೆಯಲ್ಲಿ. ಅಲ್ಲಿಯವರೆಗೆ ವಿಡಿಯೋಗೆ ಒಂದು ಲೈಕ್ ಇರಲಿ, ಶೇರ್ ಇರಲಿ. ಸೊ ನಮ್ಮ ಟೆಲಿಗ್ರಾಮ್.